ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G T V Kannada news. ನಾನು ಲಕ್ಷ್ಮೀ ಬಿರಾದಾರ್. ಅಂಬಿಗ ನ್ಯೂಸ್ ಮುಖ್ಯಸ್ಥ ಅಂಬರೀಶ್ ಕಾಮನ್ಕೇರಿಯವರ ಮೇಲೆ ಹಲ್ಲೆ. ರೋಡಲ್ ಬಂಡ್ ಎಂಬ ಊರಿನಲ್ಲಿ ಗೂಂಡಾ ರೌಡಿ ಶೀಟರ್ಗಳಿಂದ ಮಾರಣಾಂತಿಕ ಹಲ್ಲೆ ಹಾಗೂ ಲಿಂಗಸೂರ್ ಪಿಎಸ್ಐ ದಾದಾವಲ್ಲಿಯವರಿಂದ ಬೆದರಿಕೆ ಕೇಳಿ ಬರ್ತಾ ಇದೆ. ಪಿಎಸ್ಐ ತನ್ನ ಗನ್ ಅಂಬರೀಶ್ ಅವರ ತಲೆ ಮೇಲಿಟ್ಟು ಹಲ್ಲೆ ಮಾಡಿದ್ದಾರೆ ಎನ್ನಲಾಗುತ್ತಿದ್ದು, ಅಂಬರೀಶ್ ಕಾಮನ್ಕೇರಿ ಅವರು ಊರಿನೊಳಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಸಿಸಿ ರಸ್ತೆ ಅವ್ಯವಹಾರ ಆದ್ರಿಂದ ಅಲ್ಲಿನ ಯುವಕರು ಇದನ್ನ ವರದಿ ಮಾಡಿ ಅಂದ್ರು. ಆದ್ರಿಂದ ವರದಿ ಮಾಡಲು ಸಿಸಿ ರಸ್ತೆಯ ಬಳಿ ಹೋದಾಗ ಅಲ್ಲಿನ ರೌಡಿ ಶೀಟರ್ಗಳು ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಆವಾಗ ಸ್ಥಳದಿಂದ ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗೆ ತೆರಳಿದಾಗ ಎಂಆರ್ಐ ಸ್ಕ್ಯಾನ್ ಮಾಡುವ ರೂಮಿಗೆ ಬಂದ ಲಿಂಗಸೂರ್ ಪಿಎಸ್ಐ ಈ ಕೇಸು ಬೇಡ ಎಂದು ಗನ್ ಅನ್ನ ತಲೆ ಮೇಲಿಟ್ಟು ಹೆದರಿಸಿದ್ದಾರೆ ಎನ್ನಲಾಗ್ತಾ ಇದೆ. ಇಂತಹ ಘಟನೆಗಳು ಪತ್ರಕರ್ತರಿಗೆ ವರದಿ ಮಾಡಲು ಆತಂಕ ಹುಟ್ಟಿಸುವಂತಿದೆ.
ನನ್ನ ಮೇಲೆ ಗನ್ ಇಟ್ಟಾರೆ. ಈಗ ಎಲ್ಲ ಎಲ್ಲ ಕಡೆ ವಿಡಿಯೋ ಮಾಡಿಸಿ ಹೊರಗೆ ಬರ್ತೀನಿ. ಇವ್ರು ಈಗಾಗಲೇ ನಾನು ಒನ್ ಜೀರೋ ಫೋರ್ಗೆ ದೂರನ್ನು ಸಲ್ಲಿಸಿದ್ರೆ ಬೇರೆಯವ್ರು ಕೂಡ ಯಾರು ನನ್ನ ಮೇಲೆ ಹಲ್ಲೆ ಮಾಡಿದ್ರು ಅವ್ರು ಕೂಡ ಶಾಮೀಲಾಗಿ ನನಗೆ ಹೊಡೆಯಕ್ಕೆ ಬರಕತ್ತಾರೆ. ಇವರೆಲ್ಲ ಇವರೆಲ್ಲ ನನಗೆ ಅವರು ಅವ್ರ ಜೊತೆ ಶಾಮೀಲಾಗಿ ಅವ್ರು ನನಗೆ ಹೊಡೆಯಕ್ಕೆ ಬರಕತ್ತಾರೆ. ಮತ್ತೆ ವಿಡಿಯೋ ಮಾಡ್ತಾರೆ, ಏನ್ ಮಾಡ್ತಾರೆ ಇವ್ರು ನೋಡ್ಕೊಂತೀನಿ ಅಂತಾರೆ. ಒಳಗೆ ಹೋಗ್ಕೊಂಡು ಗನ್ ಎದಿ ಮೇಲೆ ಕಣ್ಣು ಹಿಂಗ್ ಗನ್ ಇಡ್ತಾರೆ. ರಾವ್ ಸಾಹೇಬ್ ಪಿ ಎಸ್ ಅವರು ಈಗಾಗಲೇ ಹಲವಾರು ಇದರೊಳಗೆ ಇವರು ಈಗಾಗಲೇ ಬಹಳಷ್ಟು ಒಂದು ಇದರೊಳಗೆ ಇವ್ರ ಮೇಲೆ ಆಲ್ರೆಡಿ ಅಲಿಗೇಷನ್ ಇದ್ರು, ನಮ್ಮ ಮೇಲೆ ಹಲ್ಲೆ ಮಾಡುವಂತ ಪ್ರಯತ್ನ ಮಾಡಕತ್ತಾರೆ. ಪಿ ಎಸ್ I ಅವರು ನನಗೆ ಕನ್ಕೊಂಡು ಕೇಸ್ ವಾಪಸ್ ತಗೊಂತಿಲ್ಲ, ಯಾಕೆ ಮಾಡಿದ್ದೀನಿ ಅಂತ ಕೇಳ್ತಾರೆ. ಒಳಗೆ ಹಾಕೊಂಡು ಒಳಗೆ ಹಾಕೊಂಡು ಯಾಕೆ ಮೊಬೈಲ್ ಕಸ್ಕೊಂತೀನಿ ಅಂತ ಹೇಳ್ತಾರೆ. ಇವರೆಲ್ಲ ನನಗೆ ಈ ಮೊಬೈಲ್ ಇಲ್ಲ ಅಂದ್ರೆ ಇವ್ರು ನನ್ನ ಜೀವನ ತೆಗೆದು ಬಿಡ್ತಿದ್ರು ಒಳಗಡೆ ಹೋಗಿ ಸತ್ತ ಅಂತೇಳಿ. ಪಿ ಎಸ್ I ಈಗಾಗಲೇ ಹಲವಾರು ಇದ್ರು ಕೂಡ ಮೊನ್ನೆ ತಾನೇ ಒಬ್ಬ ತಿಪ್ಪಣ್ಣ ಅನ್ನೋನ್ ಮೇಲೆ ಕೇಸ್ ಆದಾಗ ಅವ್ನ ಕೇಸ್ ತೊಗೊಳ್ಳಾರ್ದೆ ಅನ್ಯಾಯವಾಗಿ ಅವ್ನು ಕೊಲೆ ಮಾಡಿಬಿಟ್ರು. ಅದ್ರ ಜೊತೆಗೆ ನನ್ನ ಕೊಲೆ ಮಾಡಕ್ ನೋಡ್ತಾ ಇದ್ದಾರೆ ಪಿ ಎಸ್ I ಅವರು. ಪಿ ಎಸ್ ಅವರು ನನ್ನ ಮೇಲೆ ಕಣ್ಣಿಟ್ಟಿದ್ದಾರೆ.
ಚುನಾವಣೆಯನ್ನು ಬಹಿಷ್ಕರಿಸಿದ ಅತಾಲಟ್ಟಿ ಗ್ರಾಮ. ವಿಜಯಪುರ ತಾಲೂಕಿನ ತೊರ್ವಿ ಗ್ರಾಮ ಪಂಚಾಯಿತಿಯಲ್ಲಿ ಬರುವ ಅತಾಲಟ್ಟಿ ಗ್ರಾಮದ ಜನರು ಈ ಬಾರಿಯ ಚುನಾವಣೆಯನ್ನ ಬಹಿಷ್ಕರಿಸಲು ಮುಂದಾಗಿದ್ದಾರೆ. ಇಲ್ಲಿಯ ನೀರಿನ ಸಮಸ್ಯೆ ಹಾಗೂ ಶೌಚಾಲಯ, ಸಾರಿಗೆ ವ್ಯವಸ್ಥೆಗಳಿಲ್ಲದೆ ಜನರು ಪರದಾಡುತ್ತಿದ್ದು, ಇಲ್ಲಿಯ ಯಾವೊಬ್ಬ ಅಧಿಕಾರಿಯು ಜನರ ಸಮಸ್ಯೆಗೆ ಸ್ಪಂದಿಸದೇ ಇರುವುದರಿಂದ ಊರಿನ ಎಲ್ಲ ನಾಗರಿಕರು ಈ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಇವರ ಸಮಸ್ಯೆ ಬಗೆಹರಿಯುವವರೆಗೆ ಯಾರೂ ಮತ ಹಾಕುವುದಿಲ್ಲ ಎಂಬುದು ಇಲ್ಲಿಯ ಜನರ ನಿರ್ಧಾರವಾಗಿದೆ.
ವಿಜಾಪುರ ಜಿಲ್ಲೆ ವಿಜಾಪುರ ತಾಲೂಕಿನ ತೊರಿ ಗ್ರಾಮ ಪಂಚಾಯತಿಯಲ್ಲಿ ಬರುವಂಥ ಸಣ್ಣಹಳ್ಳಿ ಅತಾಲಟ್ಟಿ ಗ್ರಾಮ. ಸುತ್ತಮುತ್ತ ಬಬಲೇಶ್ವರ ಹೋಬಳಿ ಮತ್ತು ತಿಕೋಟ ಹೋಬಳಿ ಇದ್ದು, ನೀರಿನ ವ್ಯವಸ್ಥೆಯನ್ನು ಸರಿಯಾಗಿ ಯಾರೂ ಇಲ್ಲಿ ಮಾಡಲಾರ್ದಕ್ಕೆ ನಿನ್ನೆ ಊರಿನ ಎಲ್ಲರೂ ಚರ್ಚೆ ಮಾಡಿಕೆರಿಂದ ಮತದಾನ ಬಹಿಷ್ಕಾರ ಎಲ್ಲಿವರೆಗಪ್ಪ ಅಂದ್ರೆ ಕೃಷ್ಣಾ ನದಿಯಿಂದ ನಮ್ಮ ಊರಿಗೆ ನೀರಾಗುವ ತನಕ ಮತದಾನ ಬಹಿಷ್ಕಾರ, ರಾಜಕಾರಣಿಗಳಿಗೆ ಪ್ರವೇಶ ಇಲ್ಲ. ಅದಕ್ಕೆ ಯಾರಾದರೂ ರಾಜಕಾರಣಿಗಳು ಸ್ಪಂದಿಸಬೇಕಾದ್ರೆ ಜನರನ್ನು ನೋವನ್ನು ನೀವು ಸಮಸ್ಯೆ ಬಗೆಹರಿಸ್ತಿದ್ರಂದ್ರೆ ಈ ಊರಿಗೆ ನೀರಿನ ವ್ಯವಸ್ಥೆ ಮಾಡ್ರಿ ಅಂತ ಹೇಳಿಕೆರಿಂದ ಊರಿನವರೆಲ್ಲರೂ ಕೂಡಿ ಈ ಒಂದು ಸ್ಟ್ರೈ ಸ್ಟ್ರೈಕನ್ನು ಮಾಡ್ತಾ ಇದ್ದಾರೆ.
ಈ ರಾಜಕಾರಣಿಗಳು ಬರ್ತಾರ, ಹೋಟ್ ಕೇಳಕ್ ಬರ್ತಾರ. ಅವ್ರು ಹೋಟ್ ಕೇಳಿದ ತಕ್ಷಣ ಆಯ್ತ್ ನಮ್ಮ ಊರಿಗೆ ಇನ್ನೂ ಆದ್ರೂ ಹೊಳ್ಳಿ ಬರುವಂಗಿಲ್ಲ. ಅವ್ರು ಬಂದ ತಕ್ಷಣ ಏನಂತಾರ, ಏನ್ ನೀರ್ ಆಗ್ಯಾವ, ನೀರ್ ಬರ್ತಾವ ಅಂತಾರ. ಅವ್ರ ಬೆಳಿ ಅವ್ರಿಗೆ ಗೊತ್ತಿಲ್ಲ, ದ್ರಾಕ್ಷಿ ತಮ್ದೇ ಲಾಭ ತಮ್ದೇ ಲಾಸ್ ಆಗೈತಿ, ನಮಗ್ ಏನ್ ನೀರ್ ಹಾಕ್ತಾರ ಅವ್ರು. ಈ ಕೇಳದನ ಅಬ್ರು ಹೋಗೈತ್ ನಮ್ಮ ಊರಿದ ಅಂತಾರ. ನೀವ್ ಏನ್ ಕೇಳಿದ್ರಿ ಅಬ್ರು ಹೋಗೈತಿ ಬಸ್ನ ಈಗ ತನ ಬಿಟ್ರ ಅವ್ರ ಬಸ್. ಯಾಕ್ ಬಿಟ್ರ ಅವ್ರ ಬಸ್? ತಮ್ಮ ತಮ್ಮ ಲಂಚ ತಿಂದಾರ ಅವ್ರು, ಲಂಚ ತಿಂದಾರ್ತ ಬಸ್ ಬಿಟ್ಟಾರ ಅವ್ರು. ನಮಗ ಅದನ್ನ ಲಂಚ ತಿಂದ್ರು ಅವ್ರು ಅಥವಾ ಏನ್ ತಿಂದ್ರು ನಮಗ್ ಗೊತ್ತಿಲ್ಲ. ಪೈಲಾ ನಮ್ಮ ಊರಿ ನೀರ್ ಬಂದ ತಕ್ಷಣ ಎಂ ಬಿ ಪಾಟೀಲ್ ಮನಿಗ್ ಬಾ ಆದ್ರೂ ಇನ್ನೂ ಆದ್ರೂ ಬರ್ತೇವೆ ನಾವು. ಈ ಸದ್ದ ಬರಾಕ್ ರೆಡಿ ಆಗಿದೆ ನಾವು. ನಮ್ಮ ಊರಿ ಶೌಚಾಲಯ ಆಗ್ಬೇಕು, ಆಮ್ಯಾಗ ನೀರ್ ಹೊಳಿ ಆಗ್ಬೇಕು. ಆ ತಕ್ಷಣ ನಾವ್ ಇಲ್ಲಿದ್ ಹೇಳುವುದು, ಅವ್ರ ಬಸ್ಸ ಬಿಡ್ಲಿ, ಅವ್ರ ದುನಿಯಾದೇ ಮಾಡ್ಲಿ, ನಾವ್ ಕೇಳುವಂಗಿಲ್ಲ ಅದನ್ನ. ನಮ್ಗ್ ಕೇಳುವುದಕ್ಕೂ ಹಕ್ಕಿಲ್ಲ. ಹಾ, ಈಗ ಮೋಟ್ರ್ ಹಚ್ತಾರಂತಾರ, ನೀರ್ ಸಾಲರ್ಕ ಮೋಟ್ರ್ ಹಚ್ತಾರ. ಆ ಯಾರೋ ಬೇಡದ್ರು ಒಂದ್ಸರಿ ನೀರ್ ಕೊಡಂಗಿಲ್ಲ. ನೀರಿಂದ ಬಾಳ ಸಮಸ್ಯೆ ಐತಿ ನಮ್ಮ ಊರಾಗ. ಈ ವರ್ಷಿನ ಕಾಲ ಬರವ ಬಿದ್ದೈತಿ, ಅದಕ್ ನೀರಿಲ್ಲ. ಅವ್ರ ನೀರ್ ಸಾಲಲ್ಲತ್ತ ಮೋಟ್ರ್ ಹಚ್ತಾರ. ಅವ್ರಿಗೆ ನಾವ್ ಯಾಕೆ ಹೊಡ ಜಗಳ ತಕೋಬೇಕು? ಏನ್ ಹೊರಗಾತಾಗೈತಿ ಎಲ್ಲಾ ನೀರ ಓಣ್ಯಾಗ ಊರಾಗೆಲ್ಲ ಸಾಲುವಂಗ ನೀರ್ ಬಿಟ್ರ ಯಾಕ್ ಜಗಳ ಆತಾವು? ಅದು ನಮಗ್ ಗೊತ್ತಿಲ್ಲ. ಪೈಲಾ ನಮ್ ಊರಿಗ್ ನೀರ್ ಆಗ್ಬೇಕು. ನೀವ್ ಎಲ್ಲಿ ಬಾ ಅಂದ್ರು ಬರಕ್ ರೆಡಿ ಆಗಿದೆ ನಾವು. ಇದೇ ನಾ ಕೇಳ್ಕೋದು.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ G T V news. G ಅಂದ್ರೆ ಇದು ಜೀನಿಯಸ್.
ಇದು ಜಿಟಿವಿ ಕನ್ನಡದ ಕೊಡುಗೆ.